ಈ ಪಠ್ಯ ಪುಸ್ತಕಗಳಲ್ಲಿ ಏನಾದರೂ ಒಂದು ಬದಲಾವಣೆ ಆಯಿತು ಅಥವಾ ರಾಜಕೀಯ ಅಜೆಂಡಾ ಬಂತು ಅಂದ್ರೆ ಸಾಕಷ್ಟು ಚರ್ಚೆ ಆಗತ್ತೆ. ಆದರೆ ಶಾಲೆಗಳು ಶುರುವಾಗಿ ತಿಂಗಳಾದರೂ ಕೂಡ ಮಕ್ಕಳ ಕೈಗೆ ಪಠ್ಯಪುಸ್ತಕ, ಸಮವಸ್ತ್ರ ಸೇರಿಲ್ಲ. ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ, ಆದರೆ ಮಕ್ಕಳ ಬಳಿಯಲ್ಲಿ ಸಮವಸ್ತ್ರ ಇಲ್ಲ, ಪಠ್ಯ ಪುಸ್ತಕ ಇಲ್ಲ. ಪಠ್ಯ ಪುಸ್ತಕ ಇಲ್ಲದೆ ಹೋಗಿ ಮಕ್ಕಳು ಪಾಠ ಕಲಿಬೇಕಾದಂತಹ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಸಮವಸ್ತ್ರವೇ ಇಲ್ಲದೆ ಮಕ್ಕಳು ಶಾಲೆಗೆ ತೆರಳುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. Ballari ಜಿಲ್ಲೆಯೊಂದರಲ್ಲೇ ಶೇಕಡ ನಲವತ್ತರಷ್ಟು ಪಠ್ಯ ಪುಸ್ತಕದ ಕೊರತೆ ಇದೆ. ಇನ್ನು Ballari ಯಲ್ಲಿ ಏಳುನೂರ ಎಪ್ಪತ್ಮೂರು ಸರ್ಕಾರಿ ಶಾಲೆಗಳಿದ್ದಾವೆ, ಎಪ್ಪತ್ತೊಂಬತ್ತು ಅನುದಾನಿತ ಶಾಲೆಗಳು, ಆರುನೂರ ಮೂರು ಖಾಸಗಿ ಶಾಲೆಗಳಿದ್ದಾವೆ. ಈ ಎಲ್ಲ ಶಾಲೆಗಳಲ್ಲಿ ಮೂರು ಲಕ್ಷಕ್ಕೂ ಅಧಿಕ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ವಿದ್ಯಾರ್ಥಿಗಳಿದ್ದಾರೆ. ಮೂರು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಒಟ್ಟು ಇಪ್ಪತ್ತು ಲಕ್ಷ ಪುಸ್ತಕಗಳ ಬೇಡಿಕೆಯನ್ನ ಶಿಕ್ಷಣ ಇಲಾಖೆಗೆ ಸಲ್ಲಿಕೆ ಮಾಡಲಾಗಿತ್ತು. ಜಿಲ್ಲೆಗೆ ಇಪ್ಪತ್ತು ಲಕ್ಷ ಪುಸ್ತಕಗಳನ್ನ ಪೂರೈಕೆ ಮಾಡಬೇಕು ಅಂತ ಶಿಕ್ಷಣ ಇಲಾಖೆಗೆ ಬೇಡಿಕೆ ಸಲ್ಲಿಸಲಾಗಿತ್ತು. ಆದರೆ ಈವರೆಗೆ ಪೂರೈಕೆಯಾಗಿರೋದು ಕೇವಲ ಅರ್ಧದಷ್ಟು ಮಾತ್ರ ಪಠ್ಯಪುಸ್ತಕಗಳು. ಹೀಗಾಗಿ ಮಕ್ಕಳಿಗೆ ಪಠ್ಯಪುಸ್ತಕದ ಕೊರತೆಗಳು ಎದುರಾಗ್ತಾ ಇದೆ. ಒಂದು ಪಠ್ಯಪುಸ್ತಕ ಇಲ್ಲದೆ ಸರಿಯಾಗಿ ಪಾಠವನ್ನ ಕೇಳೋದಕ್ಕಾಗ್ತಾ ಇಲ್ಲ. ಇನ್ನು ಅದೇ ರೀತಿಯಾಗಿ ಮನೆಯಲ್ಲೇ ಕುಳಿತುಕೊಂಡು ಏನು ಹೇಳಿದ್ರು ಶಿಕ್ಷಕರು ಅದನ್ನ ಓದೋದಕ್ಕೂ ಆಗದೆ ವಿದ್ಯಾರ್ಥಿಗಳು ಪರದಾಡುವಂತಹ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಪಠ್ಯ ವಿತರಣೆಗೆ ತಡವಾಗಿರುವಂತಹ ಹಿನ್ನೆಲೆಯಲ್ಲಿ ಮಕ್ಕಳ ಕಲಿಕಾ ಪ್ರಗತಿಯ ಮೇಲೆ ಗಂಭೀರವಾಗಿ ಪರಿಣಾಮ ಬೀರ್ತಾ ಇದೆ. ಇನ್ನು ಮಕ್ಕಳು ವಿದ್ಯಾಭ್ಯಾಸ ಮಾಡೋದು ಹೇಗೆ ಅಂತ ಪೋಷಕರು ಕೂಡ ಈ ಬಗ್ಗೆ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್, ಪಠ್ಯ ಪುಸ್ತಕದಲ್ಲಿ ಏನಾದರೂ ಬದಲಾವಣೆ ಆದ್ರೆ, ರಾಜಕೀಯ ಅಜೆಂಡಾ ಇದ್ರೆ ಸಾಕಷ್ಟು ಚರ್ಚೆ ಆಗತ್ತೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವಿರೋಧ ಪಕ್ಷ ಇಲ್ಲ, ಯಾವುದೇ ನಾಯಕರಿಲ್ಲ, ಯಾರ ಸ್ಟೇಟ್ಮೆಂಟು ಇಲ್ಲ. ವಿದ್ಯಾರ್ಥಿಗಳ ಪೋಷಕರು ಮಾತ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಎಷ್ಟು ಪಠ್ಯ ಪುಸ್ತಕಗಳ ಕೊರತೆ ಆಗ್ತಾ ಇದೆ, ಮಕ್ಕಳ ವಿದ್ಯಾರ್ಜನೆ ಮೇಲೆ ಯಾವ ರೀತಿಯಾಗಿ ಇದರ ಪರಿಣಾಮ ಬೀರ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಖಂಡಿತವಾಗ್ಲೂ ಇಲ್ಲಿ ಏನು ಅಂತ ಹೇಳಿದ್ರೆ ಅಂದ್ರೆ Ballari ಜಿಲ್ಲೆಯಲ್ಲಿ ಈಗಾಗಲೇ ಶೈಕ್ಷಣಿಕವಾಗಿ ಹಿಂದುಳಿದ ಜಿಲ್ಲೆ ಅಂತ ಪಟ್ಟಿ ಕಟ್ಕೊಂಡು ಕಟ್ಕೊಂಡಿರುವಂತದ್ದು ಮತ್ತು ಮೊನ್ನೆ ತಾನೇ ಸಿಎಂ ಅವರು ಈ ಬಗ್ಗೆ ಬಹಳ ಗಂಭೀರವಾಗಿ ತಿಳ್ಕೊಂಡಿರ್ತಕ್ಕಂಥದ್ದು. ವಿಜಯನಗರ ಜಿಲ್ಲೆಯಲ್ಲಿ ಈ ಸಂಬಂಧವಾಗಿ ಇ ಡಿ ಪಿ ಅವ್ರನ್ನ, ಬಿ ಅವ್ರನ್ನ ಅಮಾನತು ಕೂಡ ಮಾಡಿದ್ರು. ಯಾಕಂತ ಹೇಳಿದ್ರೆ ಶೈಕ್ಷಣಿಕ ಪ್ರಗತಿಯಲ್ಲಿ S S L C grace marks ಕೂಡ ಇಲ್ಲಿ ಪ್ರಗತಿಯನ್ನ ಸಾಧಿಸಲಾಗಿಲ್ಲ. ಹಾಗಾಗಿ ಶೈಕ್ಷಣಿಕವಾಗಿ ತುಂಬಾ ಹಿಂದುಳಿದಿದೆ ಅಂತ ಹೇಳಿ ಸಿಎಂ ಈ ವಿಚಾರದಲ್ಲಿ ಗಂಭೀರವಾಗಿ ಆಲೋಚನೆಯನ್ನು ಮಾಡಿದ್ರು ಮತ್ತು ಗಂಭೀರವಾದ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ರು. ಈಗ ಒಂದ್ ಈಗ ಒಂದು ರೀತಿಯಲ್ಲಿ ಪ್ರಶ್ನೆ ಎದುರಾಗ್ತಿರೋದು ಏನಂತ ಹೇಳಿದ್ರೆ, ಶಾಲಾ ಶೈಕ್ಷಣಿಕ ವರ್ಷ ಶುರುವಾಗಿ ಈಗಾಗಲೇ ಒಂದು ತಿಂಗಳ ಕಳೆದಿದೆ, ಆದ್ರೆ ಇನ್ನೂ ಕೂಡ ಮಕ್ಕಳ ಕೈಗೆ ಪಠ್ಯಪುಸ್ತಕಗಳು ಸೇರಿಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಶಾಲೆಗಳಲ್ಲಿ ಮಕ್ಕಳು ಸೇರಿ ಒಂದು ತಿಂಗಳ ಆಗಿದೆ, ಸಮವಸ್ತ್ರ ಸೇರಿದಂತೆ ಪಠ್ಯಪುಸ್ತಕಗಳು ಎಲ್ಲ ರೀತಿಯಲ್ಲಿ ಅವರಿಗೆ ಸೇರ್ಬೇಕಾಗಿತ್ತು. Ballari ಜಿಲ್ಲೆಯೊಂದರಲ್ಲೇ ಶೇಕಡ ನಲವತ್ತರಷ್ಟು ಪಠ್ಯಪುಸ್ತಕಗಳ ಕೊರತೆಯನ್ನು ಎದುರಿಸ್ತಾ ಇರುವಂತದ್ದು. Ballari ಯಲ್ಲಿ ಏಳ್ನೂರ ಎಪ್ಪತ್ತ್ ಮೂರು ಸರ್ಕಾರಿ ಎಪ್ಪತ್ತೊಂಬತ್ತು ಅನುದಾನಿತ, ಆರುನೂರ ಮೂರು ಖಾಸಗಿ ಶಾಲೆಗಳಿವೆ. ಒಟ್ಟಾಗಿ ಮೂರು ಲಕ್ಷಕ್ಕೂ ಅಧಿಕ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದಂತ ಸಂಗತಿ ಏನಂತ ಹೇಳಿದ್ರೆ, ಇಪ್ಪತ್ತು ಲಕ್ಷ ಪಠ್ಯ ಪುಸ್ತಕಗಳ ಬೇಡಿಕೆಯನ್ನ ಶಿಕ್ಷಣ ಇಲಾಖೆಗೆ ಏನು ಜಿಲ್ಲಾ ಶಿಕ್ಷಣ ಇಲಾಖೆ ಮನವಿಯನ್ನ ಮಾಡಿತ್ತು. ಆದ್ರೆ ಪೂರೈಕೆ ಆಗಿರುವಂತದ್ದು ಕೇವಲ ಅರ್ಧದಷ್ಟು ಪುಸ್ತಕಗಳು ಮಾತ್ರ. ಯಾಕಂತ ಹೇಳಿದ್ರೆ ಇಪ್ಪತ್ತು ಲಕ್ಷ ಪಠ್ಯಪುಸ್ತಕಗಳು ಅದರಲ್ಲೂ ಕೂಡ ಖಾಸಗಿಯವರಿಗೆ ವಿತರಿಸೋದಕ್ಕೆ ಅಂತ ಒಂದಿಷ್ಟು ಪಠ್ಯಪುಸ್ತಕಗಳನ್ನ ಇಲ್ಲಿ ಎತ್ತಿಡಲಾಗುತ್ತೆ. ಖಾಸಗಿಯವರಿಗೆ ಪೂರೈಕೆ ಆಗಿದೆ, ಆದ್ರೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಮಾತ್ರ ಉಚಿತ ಪಠ್ಯ ಪಠ್ಯಪುಸ್ತಕಗಳೇನಿದೆ ಪೂರೈಕೆ ಆಗಬೇಕಾಗಿತ್ತು, ಅದು ಈವರೆಗೂ ಕೂಡ ಪೂರೈಕೆ ಆಗಿಲ್ಲ. ಜೊತೆ ಜೊತೆಗೆ ವಿದ್ಯಾ ವಿಕಾಸ ಯೋಜನೆಯಲ್ಲಿ ಇರ್ತಕ್ಕಂಥ ಸಮವಸ್ತ್ರ ವಿತರಣೆಯಲ್ಲೂ ಕೂಡ ವಿಳಂಬ ಆಗಿರುವಂತದ್ದು. ಇದು ಮಕ್ಕಳ ಮೇಲೆ ಎಲ್ಲ ಒಂದು ರೀತಿಯಲ್ಲಿ ಕಲಿಕೆಯಲ್ಲಿ ತುಂಬಾ ಗಂಭೀರವಾದ ಪರಿಣಾಮವನ್ನು ಬೀರ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಒಂದು ತಿಂಗಳಾಗಿದೆ, ತ್ರೈಮಾಸಿಕ ಮೊದಲ ತ್ರೈಮಾಸಿಕ ಈಗ ಇನ್ನೇನು ಎರಡು ತಿಂಗಳಿದೆ, ತ್ರೈಮಾಸಿಕ ಎಕ್ಸಾಮ್ಗಳು ಕೂಡ ಆಗ್ತವೆ. ಆದ್ರೆ ಇನ್ನೂ ಕೂಡ ಮಕ್ಕಳಲ್ಲಿ ಪಠ್ಯಪುಸ್ತಕಗಳು ಇಲ್ಲದೆ ಇರುವಂತದ್ದು ಗೊಂದಲಕ್ಕೆ ಮಾಡಿಕೊಟ್ಟಿರುವಂತದ್ದು ಮತ್ತು ಅವರ ಕಲಿಕೆಯಲ್ಲಿ ಪರಿಣಾಮ ಬೀರಿರುವಂತದ್ದು.
ಓಕೆ, ಧನ್ಯವಾದಗಳು ಅರುಣ್ ನಿಮ್ಮೆಲ್ಲ ಮಾಹಿತಿಗೆ.